ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಬೆಂಗಳೂರಿನ ಮೂರನೇ ಮಹಡಿ, ವಿಧಾನಸೌಧ ಮೂರನೇ ಮಹಡಿಯಲ್ಲಿ ಹಿಂದುಳಿದ ವರ್ಗಗಳ ಅಧಿಕಾರಿಗಳು ಮತ್ತು ಹಿಂದುಳಿದ ವರ್ಗಗಳ ಇತರ ಜಾತಿಗಳ ಸಮ್ಮುಖದಲ್ಲಿ ಮುಖ್ಯಮಂತ್ರಿಗಳಾದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಅಧ್ಯಕ್ಷತೆಯಲ್ಲಿ ಆ, ಒಂದು ಸಭೆ ಚರ್ಚೆ ನಡೆಯಿತು. ಈ ಸಂದರ್ಭದಲ್ಲಿ ಆ, ಸಿದ್ದರಾಮಯ್ಯ ಅವರು ಸೇರಿದಂತೆ, ಮುಖ್ಯಮಂತ್ರಿಗಳು ಸೇರಿದಂತೆ, ಆ, ಹಿಂದುಳಿದ ವರ್ಗಗಳ ಇಲಾಖೆಯ ಸಚಿವರಾದಂಥ ಮಧು ಬಂಗಾರಪ್ಪ ಮತ್ತು ರಾಮಚಂದ್ರಪ್ಪ ಸೇರಿದಂತೆ ಅನೇಕ ಸಚಿವರು, ಮ- ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ಅಧಿಕಾರಿಗಳು ಭಾಗವಹಿಸಿ ಈ ಸಂದರ್ಭದಲ್ಲಿ ಅನೇಕ ಸಮಸ್ಯೆಗಳನ್ನು ಚರ್ಚೆ ಮಾಡಲಾಯಿತು.
ಅವರು ಕರ್ನಾಟಕದಲ್ಲಿ ಚಿನ್ನ ಬೆಳ್ಳಿ, ಉತ್ತರ ಕರ್ನಾಟಕದಲ್ಲಿ ಚಿತ್ರಕಾರ ಸಮಾಜ ಅಂತ ಹೇಳ್ತಾರೆ. ನಮ್ದು ನಾವು ಚಿನ್ನಾಟ ಪೇಂಟಿಂಗ್ ತಾವೆಲ್ಲ ಕೇಳಿರ್ಬೋದು, ಮತ್ತೆ ವೆಂಕಟಪ್ಪ ಆಟಿಗಾರರು ತಾವು ಕೇಳಿರ್ಬೋದು.
ಸರ್, ಹಿಂದೆ ಬನ್ನಿ.
ಆರ್ಟಿಸ್ಟ್ಗಳು ಮತ್ತು ಸಿನಿಮಾ ಕೆಲಸ ಮಾಡ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ಏನು ಈ ಒಂದು ಆಧುನಿಕ ಜಾಗತೀಕರಣದಿಂದ ಕೆಲಸ ಕೈಲಿ ಕೆಲಸ ಇಲ್ದಲೆ ನಮ್ಮ ಸಮಾಜ ತುಂಬಾ ಹೀನ ಹೀನಾಯ ಸ್ಥಿತಿಯಲ್ಲಿದೆ. ಹಾಗಾಗಿ ದಯವಿಟ್ಟು ನಮ್ಮ ಸಮಾಜಕ್ಕೆ ಅನುದಾನವನ್ನು ಕೊಡಬೇಕು. ಮತ್ತೆ ಗಂಜಾಂ ಸಿದ್ದಾಮ ದೇವಸ್ಥಾನ ನಮ್ಮ ಕುಲತಾಯಿ, ನಮ್ಮ ಸಮಾಜ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ವು. ಅದನ್ನ ಸರ್ಕಾರ ವಶಪಡಿಸ್ಕೊಂಡಿದೆ. ದಯವಿಟ್ಟು ಅದನ್ನ ವಾಪಸ್ ಕೊಡಬೇಕು. ಮತ್ತೆ ಇದುವರೆಗೂ ಒಂದಿಂಚು ಒಂದಿಂಚು ಸಾವಿರದ ಒಂಬೈನೂರ ನಲವತ್ತೇಳು ಸ್ವತಂತ್ರ ಬಂತು ನಮಗೆ, ಇದುವರೆಗೂ ಸರ್ಕಾರದಿಂದ ಒಂದಿಂಚು ಜಾಗ ಕೊಟ್ಟಿಲ್ಲ. ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ತೀನಿ, ಅತಿ ಹಿಂದುಳಿದ ಜಾತಿಗಳಿಂದ ಆಶೀರ್ವಾದ ಮಾಡಿ ನಮಗೆ ನಿವೇಶನವನ್ನು ಕೊಡಬೇಕು. ಮತ್ತೆ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿ ಒಟ್ಟು ರಾಮಚಂದ್ರಪ್ಪ ಅವರು ಮನವಿ ಕೊಟ್ಟಿದ್ದಾರೆ. ಎಲ್ಲ ಸಮಾಜಗಳಿಗೂ ದಯವಿಟ್ಟು ತಾವು ಜಾಗವನ್ನು ಮಂಜೂರು ಮಾಡಬೇಕು ಅಂದ್ಬಿಟ್ಟು ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.